ಫ್ರೆಂಡ್ಸ್, ನಮ್ಮ ಪಯಣ ಪಟ್ಟದಕಲ್ಲು ಇನ್ನೂ ಹನ್ನೊಂದು ಕಿಲೋಮೀಟರ್ ಇದೆ. ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೆಗೆದುಕೊಂಡ್ವಿ. ಪ್ರತಿಯೊಬ್ಬರಿಗೆ ಪರ್ ಹೆಡ್ ನಲ್ವತ್ತು ರೂಪಾಯಿ ಇದೆ. ಟಿಕೆಟ್ ಪಡೆದುಕೊಂಡು ಒಳಗಡೆ ಎಂಟರ್ ಆಗಿದ್ದೀವಿ. ಗೆಳೆಯರೇ, ಇವಾಗ ನಾವು ಪಟ್ಟದಕಲ್ಲಲ್ಲಿ ಇದ್ದೀವಿ. ಪಟ್ಟದಕಲ್ಲಿನ ಒಂದು ಐತಿಹಾಸಿಕ ನೋಟವನ್ನು ನೋಡ್ಬೋದಾದ್ರೆ, ಪಟ್ಟದಕಲ್ಲು ಈ ಬಾದಾಮಿ ಚಾಲುಕ್ಯರ ಒಂದು ರಾಜರ ಒಂದು ಪಟ್ಟಾಭಿಷೇಕಕ್ಕೆ ಫೇಮಸ್ ಆಗಿದೆ. ಅವರೆಲ್ಲ ರಾಜರು ಇಲ್ಲೇ ಪಟ್ಟಾಭಿಷೇಕ ಮಾಡ್ಕೋತಿದ್ರಂತ ನಮ್ಗೆ ಇತಿಹಾಸದಿಂದ ತಿಳಿದು ಬರುತ್ತೆ. ಸ್ನೇಹಿತರೆ, ಈ ಒಂದು ಪಟ್ಟದಕಲ್ಲು ಹಲವಾರು ದೇವಾಲಯಗಳ ಒಂದು ಸಂಕೀರ್ಣವೇ ಇಲ್ಲಿ ಕಂಡು ಬರ್ತದೆ. ಉದಾಹರಣೆಗೆ ನೀವಿಲ್ಲಿ ನೋಡ್ಬೋದು, ಅಲ್ಲಿ ಗಳಗನಾಥ ದೇವಾಲಯ ಇದೆ, ಅದು ವಿರೂಪಾಕ್ಷ ದೇವಾಲಯ. ಸ್ನೇಹಿತರೆ, ಇವಾಗ ಈ ಚಾಲುಕ್ಯರ ಒಂದು ದೇವಾಲಯಗಳಲ್ಲಿ ಅತಿ ಪುರಾತನವಾದ ದೇವಾಲಯ ಅಂತಂದು ಕರೆಸ್ಕೊಂಡಂಥ ಸಂಗಮೇಶ್ವರ ದೇವಾಲಯದ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ. ಆ ಸಂಗಮೇಶ್ವರ ದೇವಾಲಯ ನೀವು ಹೊರಗಡೆಯಿಂದ ಈ ರೀತಿ ನೋಡ್ಬೋದು. ಇದು ಸಂಗಮೇಶ್ವರ ದೇವಾಲಯ. ಸ್ನೇಹಿತರೆ, ನೀವು ಈ ಸಂಗಮೇಶ್ವರ ದೇವಾಲಯದ ಒಳಗೆ ನೋಡ್ಬೋದು, ಇಲ್ಲಿ ಕೂಡ ಶಿವನ ಒಂದು ಲಿಂಗದ ಮೂರ್ತಿ ಸಿಗುತ್ತೆ ನಮಗೆ ಈ ದೇವಾಲಯದ ಒಳಗಡೆ. ಈ ಒಂದು ದೇವಾಲಯ, ಈ ಸಂಗಮೇಶ್ವರ ದೇವಾಲಯ, ಈ ಇಡೀ ಚಾಲುಕ್ಯರ ಒಂದು ದೇವಾಲಯಗಳಲ್ಲಿ ಅತ್ಯಂತ ಪುರಾತನವಾದ ದೇವಾಲಯವಾಗಿದೆ. ಹಾಗೂ ನೀವಿಲ್ಲಿ ಗಮನಿಸ್ಬೋದು, ಆ ದೇವಾಲಯ ಮುಖ್ಯವಾಗಿ ನಮ್ಮ ದ್ರಾವಿಡ ಶೈಲಿಯಲ್ಲಿ ಕಂಡು ಬರ್ತದೆ. ದಕ್ಷಿಣ ಭಾರತದಲ್ಲಿ ಕಂಡು ಬರ್ತಕ್ಕಂಥ ಒಂದು ಪ್ರಸಿದ್ಧ ಶೈಲಿ. ನೀವಲ್ಲಿ ನೋಡ್ಬೋದು, ಮೇಲ್ಗಡೆ ಚಿಕ್ಕ ಚಿಕ್ಕದಾದ ಒಂದು ಕಳಶ, ಅದ್ರ ಕೆಳಗಡೆ ಅಮಾಲಕ ಚಿಕ್ಕದಾಗಿರ್ತದೆ. ಮತ್ತು ಈ ಒಂದು ಶೈಲಿ ಯಾವ್ದ್ರ ಯಾವ ರೀತಿ ಇದೆ ಅಂದ್ರೆ, ಸ್ಟೆಪ್ ಬೈ ಸ್ಟೆಪ್ ಇವಾಗ ಮೆಟ್ಲುಗಳಿರ್ತಾವಲ್ಲ, ಆ ಥರ ಇದು ಒಂದು ದೇವಾಲಯವನ್ನ ಈ ಒಂದು ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಅದಕ್ಕೆ ನಾವು ಇದನ್ನ ದ್ರಾವಿಡ ಶೈಲಿ ಅಂತ ಕರಿತೀವಿ.
ಸ್ನೇಹಿತರೆ, ಇವಾಗ ನೀವು ಸಂಗಮೇಶ್ವರ ದೇವಾಲಯದ ಬಗ್ಗೆ ತಿಳ್ಕೊಂಡ್ರಿ. ಮತ್ತೆ ಹಲವಾರು ದೇವಸ್ಥಾನಗಳಿಲ್ಲಿದಾವು. ಮೊದಲನೇದಾಗಿ ನಾವು ಕಾಡಸಿದ್ದೇಶ್ವರ ದೇವಾಲಯವನ್ನು ನೋಡೋಣ ಬನ್ನಿ. ಇದೇ ಆ ಕಾಡಸಿದ್ದೇಶ್ವರ ದೇವಾಲಯ. ಸ್ನೇಹಿತರೆ, ಕಾಡಸಿದ್ದೇಶ್ವರ ದೇವಾಲಯ ಬಗ್ಗೆ ಇದರಲ್ಲಿ ಮಾಹಿತಿ ಇದೆ, ನೀವು ಆಮೇಲೆ ಪಾಸ್ ಮಾಡಿ ನೋಡ್ಕೋಬಹುದು. ಇದೇ ಆ ಕಾಡಸಿದ್ದೇಶ್ವರ ದೇವಾಲಯ. ಒಳಗಡೆ ಹೇಗಿದೆ ಅಂತ ಒಳಗಿನ ಒಂದು ನೋಟವನ್ನು ತೋರಿಸ್ತೀನಿ, ಬನ್ನಿ. ಶಿವನ ಒಂದು ಲಿಂಗವಿದೆ. ಬಹುತೇಕ ಈ ದೇವಾಲಯಗಳಲ್ಲಿ, ಪಟ್ಟದಕಲ್ಲಿನ ದೇವಾಲಯಗಳಲ್ಲಿ ಶಿವನಿಗೆ ಒಂದು ಸಮರ್ಪಿತವಾದ ದೇವಾಲಯಗಳು ಕಂಡು ಬರ್ತಾವು. ಗಳಗನಾಥ ಟೆಂಪಲ್ಲು. ಸ್ನೇಹಿತರೆ, ಗಳಗನಾಥ ಟೆಂಪಲ್ ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಯಾವ ರೀತಿ ಇದೆ, ಯಾವ ಮೂರ್ತಿ ಇದೆ ಅಂತ ತೋರಿಸ್ತೀನಿ. ನೀವಿಲ್ಲಿ ಗಮನಿಸ್ಬೋದು, ಶಿವನ ಒಂದು ಲಿಂಗು ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಇದು ಕೂಡ ಶಿವನಿಗೆ ಒಂದು ಅರ್ಪಿಸಲಾಗಿದೆ. ಸ್ನೇಹಿತರೆ, ಗಳಗನಾಥ ಟೆಂಪಲ್ಲು ಈ ಪಟ್ಟದಕಲ್ಲಿನಲ್ಲಿ ಇದು ಒಂದು ಫೇಮಸ್ ಟೆಂಪಲ್ಲು. ಇದು ಈ ಪೂರ್ವಾಭಿಮುಖವಾಗಿ ಇದನ್ನ ಕಟ್ಟಲಾಗಿದೆ. ಮತ್ತೆ ಇದರದೊಂದು ವಾಸ್ತು ಶೈಲಿ ಏನಿದೆ ಅಲ್ಲ, ಈ ಒಂದು ನಾಗರ ಶೈಲಿ. ಅಂದ್ರೆ ನಮ್ಮಲ್ಲಿ ಮೂರು ಥರ ಶೈಲಿ ಬರುತ್ತೆ. ಒಂದು ನಾಗರ, ಇನ್ನೊಂದು ದ್ರಾವಿಡ, ಇನ್ನೊಂದು ವೇಸರ ಶೈಲಿ. ಈ ನಾಗರ ಶೈಲಿ ಎಲ್ಲಿ ಕಂಡು ಬರ್ತದೆ ಅಂದ್ರೆ ನೀವು ಉತ್ತರ ಭಾರತದಲ್ಲಿ ನೋಡ್ಬೋದು. ನಮ್ಮ ದಕ್ಷಿಣ ಭಾರತದಲ್ಲಿ ಹೇಗೆ ದ್ರಾವಿಡ ಶೈಲಿ ಕಂಡು ಬರ್ತದೆ, ಅಲ್ಲಿ ಉತ್ತರ ಭಾರತದಲ್ಲಿ ನಾಗರ ಶೈಲಿ ಕಂಡು ಬರ್ತದೆ. ಈ ಒಂದು ದೇವಾಲಯವನ್ನ ಅಂದಿನ ಚಾಲುಕ್ಯರು, ಚಾಲುಕ್ಯ ರಾಜರು ಏನ್ ಮಾಡಿದ್ದಾರೆ, ನಾಗರ ಶೈಲಿಯಲ್ಲಿ ಒಂದು ನಿರ್ಮಾಣ ಮಾಡಿದ್ದಾರೆ ಈ ಒಂದು ದೇವಸ್ಥಾನವನ್ನ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ಗಮನಿಸಬೇಕು, ಇದು ಈ ದೇವಾಲಯ ಗಳಗನಾಥ ಟೆಂಪಲ್ಲು. ಇದು ನಾಗರ ಶೈಲಿ ಒಳಗೆ ಕಂಡು ಬರುತ್ತೆ. ಈ ಒಂದು ದೇವಾಲಯ ಸಂಗಮೇಶ್ವರ ದೇವಾಲಯ ದ್ರಾವಿಡ ಶೈಲಿಯಲ್ಲಿ ಕಂಡು ಬರ್ತದೆ. ಅದಕ್ಕೆ ಚಾಲುಕ್ಯರು ಎಲ್ಲ ಒಂದು ಶೈಲಿಗೆ ಅವರು ಪ್ರಸಿದ್ಧಿಯನ್ನು ಪಡೆದಿದ್ರು. ಪ್ರಮುಖವಾಗಿ ವೇಸರ ಶೈಲಿ, ಇವೆರಡೂ ಮಿಶ್ರಿತ ಶೈಲಿ. ಈ ನಾಗರ ಶೈಲಿ ಮತ್ತು ದ್ರಾವಿಡ ಶೈಲಿಯನ್ನು ಮಿಶ್ರಣ ಮಾಡಿ ವೇಸರ ಶೈಲಿ ಅನ್ನೋದು ತಮ್ಮದೇ ಆದಂಥ ಒಂದು ಶೈಲಿಯನ್ನು ಕಂಡುಹಿಡಿದಿದ್ರು. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಿದೆ. ಇಲ್ಲೇ ಹೊರಗಡೆ ಹೋಗಿ ಏನು ತಿಂದು ಬಂದಿದ್ದಿಲ್ಲ ಬೆಳಿಗ್ಗೆ. ರಮೇಶ್ ಅವರು ಸ್ವಲ್ಪ ಸಹಾಯ ಮಾಡಿದ್ದಾರೆ, ನೋಡ್ಬೋದು ನೀವು ಇಲ್ಲಿ. ಏಕಾಂಗಿ ಇದ್ದಂಗೆ ಅವರು. ರಮೇಶ್ ಹಾಯ್ ಹೇಳಿ. ಇವರೇ ರಮೇಶ್ ಅವರು ಕ್ಯಾಮ್ರಾಮ್ಯಾನು. ಅವರಿಲ್ಲದೆ ಈ ಲಾಗು ಇಲ್ಲ, ಏನೂ ಇಲ್ಲ. ಇವ್ರಿಗೂ ಒಂದು thanks ಹೇಳ್ಬೇಕಾಗತ್ತೆ ನಾವೆಲ್ಲರೂ.
ಹೇಗಿತ್ತು ಈ ಒಂದು ಪಟ್ಟದಕಲ್ಲಿನ ಪ್ರವಾಸ? ನೀವು ವಿಡಿಯೋ ನೋಡಿ ನಿಮ್ಮ ಅನಿಸಿಕೆಯನ್ನು ತಿಳಿಸ್ಬೋದು. ಮತ್ತೆ ಸಿಗೋಣ.